ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ರಜೆ ಇರೋದ್ರಿಂದ ಎಲ್ಲ ಲೇಟಾಗಿದ್ವಿ. ಲೇಟಾಗೆದ್ದು ಕಾಫಿ ಕುಡಿದು ಕೂತಿರ್ಬೇಕಾದ್ರೆ ಎಲ್ಲಾದರೂ ಆಚೆ ಹೋಗೋಣ ಬನ್ನಿ ಅಂತ ಕಾಲ್ ಮಾಡಿದ್ರು. ಸರಿ ಹೊರಡೋಣ ಅಂತೇಳಿ ಬಸ್ ಸ್ಟಾಪಿಗೆ ಬಂದೆ. ಬಸ್ ಸ್ಟಾಪಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬರ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಆಲ್ರೆಡಿ ಆ ಕಡೆಯಿಂದ ಬರ್ತಾಯಿದ್ರು. ಬಂದರು. ಅವ್ರು ಬರೋಷ್ಟರೊಳಗೆ ಬಸ್ ಆಲ್ರೆಡಿ ನಿಂತಿತ್ತು ಸ್ಟ್ಯಾಂಡಲ್ಲಿ. ಸರಿ ಹೋಗುತ್ತಾ ಅಂತ ಕೇಳಿ ಬಸ್ ಹತ್ಕೊಂಡ್ವಿ. ಅವರಿಬ್ಬರು ತಿಂಡಿ ತಿಂದು ಬಂದಿದ್ದರು. ನಾನು ತಿಂಡಿ ತಿಂದಿರಲಿಲ್ಲ. ಹೇಳಿದರೆ ತತ್ತಿರ್ಲಿಲ್ವ ಅಂತ ಹೇಳಿದ್ರು. ನಾನು 1 ಅವರ್ ಅಲ್ವಾ, ವಾಪಸ್ ಬರ್ಬೋದಲ್ವ ಅಂತೇಳಿ ಹೊರಟೆ. ನೋಡಿದ್ರೆ ಹೋಗ್ತಾ ಹೋಗ್ತಾನೆ ಗೊತ್ತಾಗಿದ್ದು 2 ಅವರ್ ಜರ್ನಿ ಅಂತೇಳಿ. ಬಸ್ಸಲ್ಲಿ ಹತ್ತಿ ಕೂತ್ಕೊಂಡ್ವಿ, ಹೋದ್ವಿ. ಅವ್ರು ಅದೇ ತಿಂಡಿ ತಿಂದಿರ ಬಂದಿದ್ಯಾ ಅಂತೇಳಿ ರೇಗಿಸ್ತಾಯಿದ್ರು. ಆಮೇಲೆ ಸರಿ ಆಮೇಲೆ ಹೋಟ್ಲ್ ಎಲ್ಲಾರು ತಿನ್ಕೊಳ್ಳೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಹೋಗಿ 2 ಅವರ್ ಆಯಿತು. ಹೋಗಿ ಬಸ್ ಇಳಿದ್ವಿ. ಹೋಗೋಷ್ಟ್ರೊಳಗೆ 2 ಅವರ್ ಆಗಿತ್ತು. ಬಸ್ ಇಳಿದ್ವಿ. ಬಸ್ ಇಳ್ದಾದ್ಮೇಲೆ ಅದೇ ನೋಡಿದ್ವಿ ರೋಡ್ ಸೈಡಲ್ಲಿ, ಅಂದರೆ ಡೈಲಿ ಇದ್ದಷ್ಟು ಐಟಮ್ ಏನೂ ಹಾಕಿರಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರು. ನಾವು ರೋಡ್ ಕ್ರಾಸ್ ಮಾಡ್ತಾನೆ ಅಬ್ಸರ್ವ್ ಮಾಡ್ತಾಯಿದ್ವಿ ಏನೇನು ಐಟಮ್ ಹಾಕೋರೆ ಅಂತೇಳಿ. ಅಲ್ಲಿಂದ ಇಲ್ಲಿ ಗಂಟ ಬಂದ್ವಿ. ನೋಡಿದ್ರೆ ಇವತ್ತು ಅಂಗಡಿನೇ ಹಾಕಿಲ್ವಲ್ಲ ಅಂತೇಳಿ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಹತ್ರ ಹೋಗ್ತಾ ಹೋಗ್ತಾ ಆದರೆ ಫುಲ್ ಏನು ಇರಲಿಲ್ಲ, ಆದರೆ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟಿದ್ದರು ಐಟಮ್ಗಳನ್ನ. ಅದನ್ನು ನಾವು ಈ ಕಡೆಯಿಂದ ಹೋಗ್ತಾನೆ ಎಲ್ಲ ಯಾವ್ದು ಎಷ್ಟಿಷ್ಟು ರೇಟ್ ಇದೆ ಅಂತ ಕೇಳ್ಕೊಂಡು ಕೇಳಿಕೊಂಡು ಹೋಗ್ತಾಯಿದ್ವಿ. ಹಾಗೆ ಕೇಳ್ಕೊಂಡು ಆ ಕಡೆಯಿಂದ ಬರ್ತಾ ತೊಗೊಳ್ಳೋಣ ಅಂತೇಳಿ ಕೇಳ್ಕೊಂಡು ಹೋದ್ವಿ. ಅಲ್ಲಿ ಹೋದ್ಮೇಲೆ ಎಲ್ಲ 30, 40, 50 ಹಿಂಗಿದೆ ರೇಟು ಅಂತ ಹೇಳ್ತಿದ್ರು. ಹುರುಳಿಕಾಯಿ ಬಂದು 40 ಇತ್ತು, ಟೊಮೊಟೊ ಬಂದು 40 ರೂಪಾಯಿ ಇತ್ತು. ಆಲ್ಮೋಸ್ಟ್ ಎಲ್ಲ ರೇಟು 40 40 ಹೇಳ್ತಾಯಿದ್ರು. ಆಮೇಲೆ ನಾವೆಲ್ಲ ನೋಡ್ಕೊಂಡು ಏನೇನಿದೆ ಅಂತ ನೋಡಿಕೊಂಡು ಲಾಸ್ಟು ಅಲ್ಲಿ ಹೋದ್ವಿ. ಅಲ್ಲಿ ಬಿದಿರು ಕರಳೆ ತರೋಕ್ಕೆ ಅಂತಲೇ ಇಲ್ಲಿಂದ ಅಲ್ಲಿವರೆಗೂ ಹೋಗಿದ್ದೀವಿ. ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಲ್ಲೆಲ್ಲ ಥರನೂ ರೇಟ್ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾಯಿದ್ವಿ. ಎಲ್ಲಿ ಕಮ್ಮಿ ಇದೆ ಅಲ್ಲಿ ತೊಗೊಳ್ಳೋಣ ಅಂತೇಳಿ. ಲಾಸ್ಟಲ್ಲಿ ಒಬ್ಬರಿದ್ದರು, ಅಲ್ಲೆಲ್ಲ ಜಾಸ್ತಿ ಹೇಳ್ತಾಯಿದ್ರು. ಇವ್ರ ಹತ್ರ ಬಂದ್ವಿ. ಇವರು ಒಂದು 200, ಒಂದು 150 ಹೇಳಿದ್ರು. ನಾವು ಲಾಸ್ಟ್ಗೆ ಇದು ನಿಮ್ಮದೇ ಮೊದಲನೇ ಬೋಣಿ ಅಂತ ಹೇಳಿದ್ರು. ನಾವು ಲಾಸ್ಟ್ಗೆ ಇನ್ನು ಬಂದಿದ್ದೀವಲ್ಲ ಅಂತೇಳಿ 200 ರೂಪಾಯಿಗೆ ಮೂರು ಮಾಡಿ ಅಂತೇಳಿ ಕೇಳಿದ್ವಿ. ಅವರಿಲ್ಲ ಮೂರು ಆಗಲ್ಲ ಅಂತೇಳಿ ವಾದ ಮಾಡ್ತಾಯಿದ್ರು. ಲಾಸ್ಟ್ ಫೈನಲಾಗಿ ಮಾಡಬೇಡಿ ಕೊಡಿ ಅಂತೇಳಿ ಹೇಳಿದ್ವಿ. ಸರಿ 200 ರೂಪಾಯಿ ಮೂರು ಮಾಡಿಕೊಂಡ್ರು, ತೊಗೊಂಡ್ವಿ. ಹಾಗೆ ಬರ್ತಾ ಅಲ್ಲೆಲ್ಲ ಎಷ್ಟೊಂದು ಐಟಮ್ಗಳಿಟ್ಟಿದ್ರು. ಕುಡ್ಲು, ಕುಟಾಣಿಗಳು, ಸಣ್ಣ ಸಣ್ಣ ಐಟಮ್ ಏನೇನೋ ಇಟ್ಟಿದ್ದರು. ನಾವು ಅಟ್ಲೀಸ್ಟ್ ಕುಟಾಣಿನಾದರೂ ತೊಗೊಳ್ಳೋಣ ಅಂತೇಳಿ ಕೇಳಿದ್ವಿ. ಅವರು 200 ರೂಪಾಯಿ ಹೇಳಿದ್ರು. ನಾವು 150 ರೂಪಾಯಿ ಕೊಟ್ಟು ತೊಗೊಂಡ್ವಿ. ಅಲ್ಲಿಂದ ಬಂದು ಬರೀ ಕುಟಾಣಿ ಒಂದು ತೊಗೊಂಡ್ವಲ್ಲ ಅಂತೇಳಿ ಕಾಮಿಡಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ನಾವು ತೊಗೊಂಡು ಹೋಗಿ ನಿಂತಿದ್ದ ತಕ್ಷಣವೇ ಬಸ್ ಬಂತು.
ಬಸ್ ಹತ್ತಿದ್ವಿ. ಬಸ್ ಹತ್ತಿದ್ವಿ. ಅಲ್ಲಿಂದ ಬೆಂಗಳೂರು ಬರೋಷ್ಟ್ರೊಳಗೆ 2 ಅವರ್ ಆಯಿತು. ಹಂಗೂ ಹಿಂಗೂ ಸಾಯಂಕಾಲ 4 ಗಂಟೆ ಆಗಿತ್ತು. 4 ಗಂಟೆಗೆ ಬಂದ್ವಿ. ನಾನು ಬೇರೆ ತಿಂಡಿ ತಿಂದಿರ್ಲಿಲ್ವಲ್ಲ, ಅದಕ್ಕೆ ಏನಾದರೂ ಜ್ಯೂಸ್ ಕುಡಿಯೋಣ ಅಂತ ಜ್ಯೂಸ್ ಅಂಗಡಿ ಹತ್ರ ಹೋದ್ವಿ. ಅಲ್ಲೂ ಕಾಮಿಡಿ ಮಾಡ್ತಾಯಿದ್ಲು. ಅಲ್ಲಿಂದ ಖಾಲಿ ಬ್ಯಾಗ್ ತಂದಿದ್ವಿ ಕಲ್ಲು ಹೊತ್ಕೊಂಡು ಅಂತೇಳಿ. ಆಮೇಲೆ ಒಂದು ಏನು ತೊಗೊಳ್ಳೋದು ಅಂತೇಳಿ ಬನಾನಾ ಜ್ಯೂಸ್ ತೊಗೊಂಡ್ವಿ. ಕುಡ್ದು ಮನೆಗೆ ಬಂದೆ. ಮನೆಗೆ ಬರೋದಕ್ಕೆ ಮಕ್ಕಳು ವೆಯ್ಟ್ ಮಾಡ್ತಾಯಿದ್ರು, ಏನೋ ತಂದವ್ರೆ ಅಂತೇಳಿ. ಹಣ್ಣು ತಂದಿದ್ವಿ ಅಂತೇಳಿ ತಂದು ತಿಂದರು. ಆಮೇಲೆ ಕಾಫಿ ಕುಡಿದು ರೆಸ್ಟ್ ಮಾಡೋಣ ಅಂತೇಳಿ ಕೂತಿದ್ವಿ. ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.